ನೀವು ಯಾವ ಥರ ಕೊಡಬೇಕು ಅಂತಂದರೆ, ಅವ್ನು ರಿಟರ್ನ್ ಮಾಡದೇ ಹೋದರೂ ಕೂಡ ಸ್ವಲ್ಪ ತಡ್ಕೋಬೋದು ನಾವು ಅನ್ನೋ ಒಂದು ವಿಚಾರ ನಮ್ಮ ಜೀವನದಲ್ಲಿ ಏನು ಅಂತ ಅಂತ ಓಕೆ. ನಿಮ್ಮ ಜೀವನ ಮತ್ತು ಸರ್ವಸ್ವವನ್ನೇ ಕೊಟ್ಬಿಟ್ರೆ ನೀವು ಅವರ ಕರ್ಮ ಆ್ಯಡ್ ಮಾಡ್ಕೊಳ್ಳಿ ಅಷ್ಟೇ. ನೀವು ಯಾರನ್ನೂ ಬ್ಲೇಮ್ ಮಾಡೋಂಗಿಲ್ಲ. ಜಾತಕ ಬಂದು ಕೇಳೋ ಅವಶ್ಯಕತೆಯೇ ಇಲ್ಲ. ನಿಮ್ಮ ಜಾತಕ ಚೆನ್ನಾಗಿ ತೋರಿಸ್ತಾ ಇರ್ಬೋದು.
ಹ್ಮ್
ಅವ್ರದ್ದು ಎಕ್ಸ್ಚೇಂಜ್ ಮಾಡ್ಕೊಂಡಾಗ ಅವ್ರದ್ದು ಜಾತಕನೂ ಸೇರ್ಕೋಬೇಕು. ಅಂದರೆ ನಾವೇನೋ ಒಂದು ಐದು ಲಕ್ಷ ಯಾರಿಗೋ ಕೊಟ್ವಿ, ನಮ್ಮ ಜೀವನದಲ್ಲಿ ಐದು ಲಕ್ಷ ಉಳಿಸ್ಕೊಂಡಿದ್ವಿ, ಐದು ಲಕ್ಷ ಕೊಟ್ವಿ ಒಬ್ಬರಿಗೆ. ನನ್ನ ಜಾತಕದಲ್ಲಿ ನೋಡಿ ಬರುತ್ತಾ ಅಂತಂದಕ್ಕೆ ಅಲ್ಲಿ ಸ್ವಲ್ಪ ಚೆನ್ನಾಗೇ ತೋರಿಸ್ತಾ ಇರ್ಬೋದು. ಅವರ ಜಾತಕದಲ್ಲಿ ನೋಡಿದ್ರೆ ಏನೂ ಇರಲ್ಲ, ಐದು ಎಂಟು ಹನ್ನೆರಡು ಇರುತ್ತೆ. ಅವರದನ್ನು ಇವರು ಹಾಕೊಂಡವ್ರೆ. ಅಂದರೆ ಬ್ಯಾಂಕು ದಿವಾಳಿ ಆಗಿರೋದು ಹೇಗೆ? ಅನೇಕ ಜನರ ಕಷ್ಟಗಳನ್ನು ಸಾಲ ಕೊಟ್ಟು ಬ್ಯಾಂಕ್ಗಳು ಮುಚ್ಚೋಗಿರೋದು, ಅವರೆಲ್ಲ ಕಾಂಬಿನೇಷನ್ನು ಬ್ಯಾಂಕ್ ಮುಚ್ಚೋಗಿರೋದು.
ಓಕೆ, ಅವು ಇಬ್ರದ್ದು ಸೇರಿ ವರ್ಕ್ ಆಗುತ್ತೆ ಇಲ್ಲಿ, not only ತಗೊಂಡೋರು ಅಥವಾ ಕೊಟ್ಟೋರು.
S, ಗಂಡ ಹೆಂಡ್ತಿಗೆ ಮಾತ್ರ ಸಾಲಾವಳಿ ನೋಡ್ತೀರಾ?
ಇಬ್ <laughs> ಹಾಂ,
ಹಾಂ, ಎಲ್ಲ ಯಾರ ವೀಕ್ಷಕರೇ, ಗಂಡ ಹೆಂಡ್ತಿಗೆ ಮಾತ್ರ ಸಾಲಾವಳಿ ಅಲ್ವಾ?
ಎಸ್.
ಹಾಂ, ಆದರೆ ನೀವು ಕೊಟ್ಟವ್ರಿಗೆ ಸಾಲಾವಳಿ ಬೇಡವಾ? ಇವ್ ನನ್ನ ಜೊತೆ
ಪ್ರೆಸೆಂಟ್ ಸಿಚುವೇಶನ್ ಈ ಸಾಲಾವಳಿ ನೋಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿದೆ.
ಹಾಂ ಅದಾಗಲ್ಲ. ಯಾರು ಜಾತಕ ನೋಡ್ಕೊಂಡು ಯಾರು ಕೊಡ್ತಾರೆ? ಅದಕ್ಕೆ jyotishya ಕಲ್ತ್ರೆ ಒಬ್ಬ ವ್ಯಕ್ತಿ, ಒಬ್ಬ ಭಾಳ ಪ್ರಾಣ ಸ್ನೇಹ ಸ್ನೇಹಿತ ಅನ್ಕೋಬೋದು, ಅವನೇನೋ ಬಂದು ದುಡ್ಡು ಕೇಳ್ತಾ ಇದ್ದಾನೆ, ಪ್ರಶ್ನಾಶಾಸ್ತ್ರ ಹಾಕಿದ್ರೆ ಅದು ಹೇಳ್ಬಿಡುತ್ತೆ, ಇದು ತಿರುಪತಿಗೆ ಹೋಗುತ್ತಾ,
ಕೊಡ್ತಾರೋ ಇಲ್ವೋ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ ಅದರಲ್ಲಿ.
ಆ ಆರಾಮಾಗಿ ಆ ಏಳನೇ ಮನೆ ಪ್ರಶ್ನಾಶಾಸ್ತ್ರ ಹಾಕಿ ಏಳನೇ ಮನೆ. ನಮ್ದು ಎಷ್ಟು ನಿದರ್ಶನಗಳು ನಮ್ಮ ಕ್ಲಾ ಇದರಲ್ಲಿಲ್ಲ, ಪ್ರೋಗ್ರಾಮಲ್ಲಿಲ್ಲ.
ಹೌದು ಹೌದು,
ಕರ್ನಾಟಕದಲ್ಲಿ ನಂಬರ್ ಒನ್ jyotishya ಅಂದರೆ nakshatra nadi ಒಂದೇ ಫಾರ್ ಆ್ಯಕ್ಯುರೇಸಿ. ಇನ್ನು ಮಿಕ್ದವೆಲ್ಲ ಬೂಟಾಟಿಕೆ, ಸುಮ್ಮನೆ ಡ್ರೆಸ್, ಫ್ಯಾನ್ಸಿ ಡ್ರೆಸ್ ಪ್ರೋಗ್ರಾಮ್ಸ್. ನನ್ನ ಪ್ರಕಾರ ಫ್ಯಾನ್ಸಿ ಡ್ರೆಸ್ ಪ್ರೋಗ್ರಾಮ್ಸ್ ಇನ್ನೆಲ್ಲ ಬರೋದೆಲ್ಲ. ಯಾಕೆಂದರೆ ನನ್ನ ಪ್ರೋಗ್ರಾಮು ಬಗ್ಗೆ ಯಾಕೆ ಹೇಳಬೇಕು ಅಂತಂದರೆ ಜನಗಳಿಗೆ ಜ್ಯೋತಿಷ್ಯದ ಅರಿವು ಭಾಳ ಕಮ್ಮಿ ಇದೆ. ಆಮೇಲೆ ಬೇರೆಯವರೆಲ್ಲ ಭರವಸೆ ಕೊಟ್ಟಿರ್ತಕ್ಕಂಥ ಪ್ರೋಗ್ರಾಮ್ಗಳು ಕೊಟ್ಟಿರ್ತಾರೆ. ಜ್ಯೋತಿಷ್ಯದಲ್ಲಿ ಭರವಸೆ ಕೊಡೋಕ್ಕಾಗಲ್ಲ.
ಏನಿದೆ ಅದು ಹೇಳೋದಷ್ಟೇ.
ಬರುತ್ತೆ ಬರುತ್ತೆ, ಬರಲ್ಲ ಬರಲ್ಲ, ಬರಬಹುದು ಅರ್ಧ ಭಾಗ. ಈ ರೀತಿ ಮೂರು ಲೆವೆಲಲ್ಲಿ ಮಾತ್ರ ಹೇಳೋಕ್ಕೆ ಸಾಧ್ಯ. ಅದು ಬಿಟ್ಟು ಪೂಜೆ ಮಾಡಿರಿ, ಅದು ಮಾಡಿರಿ, ಇದು ಮಾಡಿರಿ, ದೇವಸ್ಥಾನಕ್ಕೆ ಓಡೋಗ್ರಿ, ಇದಕ್ಕೆ ಓಡೋಗ್ರಿ, ಇದಕ್ಕೆ ಓಡೋಗ್ರಿ ಅಂತಂದರೆ ಆ ದೇವಸ್ಥಾನಕ್ಕೆ ಓಡೋಗೋದು ಏನಕ್ಕೆ? ಸುಮ್ಮನೆ ಮಾಡಿರ್ತಕ್ಕಂಥ ಪ್ರಾಯಶ್ಚಿತ್ತಕ್ಕೆ ಓಡೋದ್ರೆ ಓಕೆ, ಮಾಡೋದು ಮಾಡಿಬಿಟ್ಟು ದೇವ್ರ ಹತ್ರ ಹೋದರೆ ಏನು ಸಿಗ್ತದೆ ನಿಮಗೆ ಅಲ್ವಾ? ಜನಗಳು ಮಂತ್ರಗಳು ಹೇಳಬೇಕಾದ್ರೆ ಉಚ್ಚಾರಣೆ ಸರಿಗಿರ್ಬೇಕಾ ಅಂತ ನಾನು ಕೇಳ್ತಾರೆ ತುಂಬ ಜನ ಗುರುಗಳ ಹತ್ರ ಕೇಳ್ತಾರೆ. ಚಾಡಿ ಹೇಳಬೇಕಾದ್ರೆ ಉಚ್ಚಾರಣೆ ಹೆಂಗಿರುತ್ತೆ, ಅದು ಸ್ಪಷ್ಟವಾಗಿರುತ್ತಲ್ವ. ಮಂತ್ರಗಳನ್ನು ಅಂದರೆ ಒಳ್ಳೆಯ ವಿಚಾರ. ತುಂಬ ಜನ ಇದಕ್ಕೆ ಈ ನಮ್ಮ ಜನಮರಳೋ ಜಾತ್ರೆ ಮರಳೋ ಅಂದಾಗೆ ನಾನು ಯಂತ್ರಮಂತ್ರ ತಂತ್ರ ಬರೆದಿರ್ತಕ್ಕಂಥ ಪುಸ್ತಕ ಕೊಟ್ಟಾಗ, ಗುರುಗಳೇ ಮಂತ್ರ ಉಚ್ಚಾರಣೆ ತಪ್ಪಾದರೆ ನಮಗೇನಾದ್ರು ಆಗ್ತದಾ? ಇಲ್ಲ. ಇನ್ನೊಬ್ಬರ ಬಗ್ಗೆ ಚಾಡಿ ಹೇಳಿದಾಗ, ಇನ್ನೊಬ್ಬರ ಅದು ನೀಟಾಗಿ ಚಾಡಿ ಹೇಳ್ತೀರ ಕರೆಕ್ಟಾಗಿ, ಪಿನ್ ಟು ಪಿನ್, ಅದರಲ್ಲಿ ಪದಗಳು ಬ ಬಳಕೆ ಪರ್ಫೆಕ್ಟಾಗಿರುತ್ತೆ. ಮಂತ್ರದಲ್ಲಿ ಉಚ್ಚಾರಣೆ ತಪ್ಪಾಗ್ಬೋದು, ಆದರೆ ಚಾಡಿ ಹೇಳೋದ್ರಲ್ಲಿ ತಪ್ಪಾಗಲ್ಲ, ಅದರಲ್ಲಿ ಸ್ಪಷ್ಟವಾಗಿರ್ತಕ್ಕಂಥದ್ದು. ಅಂಥದಕ್ಕೆ ನಿಮಗೆ ದೋಷ ಬರುತ್ತೆ ಹೊರತು ಮಂತ್ರ ಪಠನೆ ಏನಾದ್ರು ಹಂಗೆ ಹಿಂಗೆ ಆದರೆ ಏ ಯಾವುದೂ ಇಲ್ಲ ಆ ಥರ.